ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಹತ್ತೊಂಬತ್ತು. ಮೈಸೂರಿನ ಸುಯೆಜ್ ಫಾರಂ ಆವರಣದಲ್ಲಿರುವ ತ್ಯಾಜ್ಯ ವಿಂಗಡಣಾ ಘಟಕ ಕೇಂದ್ರದಲ್ಲಿ mysuru ನಗರ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರು ಹಾಗೂ ಜನನಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಮತ್ತು the city cooperative ಬ್ಯಾಂಕಿನ ನಿರ್ದೇಶಕರು, mysuru ಮಹಾನಗರ ಪಾಲಿಕೆಯ ಮಾಜಿ ನಾಮನಿರ್ದೇಶನ ಸದಸ್ಯರಾದ ಎಂ ಕೆ ಅಶೋಕ್ ರವರ ಹುಟ್ಟುಹಬ್ಬದ ಅಂಗವಾಗಿ ಬಿಹಾರಿ ಪೌರ ಕಾರ್ಮಿಕರಿಗೆ ಹೋಳಿಗೆ ಭೋಜನಕೂಟವನ್ನು ಏರ್ಪಡಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ mysuru ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ದೀಪಕ್ ರವರು ಭೋಜನಕೂಟಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಟಿಬಿ ಚಿಕ್ಕಣ್ಣ, ಮಾಜಿ ಮಹಾಪೌರರುಗಳಾದ ಪುಷ್ಪಲತಾ ಚಿಕ್ಕಣ್ಣ, ಮೋದಾಮಣಿ, ಕೆಪಿಸಿಸಿ ಮಾಜಿ ಸದಸ್ಯರಾದ ಎಸ್ ನಾಗರತ್ನ, ಕಲಾವಿದರಾದ ಪವಿತ್ರ, ನಗರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಚಕಡಿ, ಪವನ್ ಸಿದ್ದರಾಮು, ಒಬಿಸಿ ಘಟಕದ ಎನ್ಆರ್ ನಾಗೇಶ್, ಗಿರಿಯಾ ಬೋವಿ ಪಾಳ್ಯದ ಮುಖಂಡರಾದ ಮಾದೇವಣ್ಣ, ಚಂದ್ರು, ಪವನ್, ಸೇವಾದಳದ ಹರೀಶ್ ಗೌಡ, ಮೋಹನ್, ಎನ್ಎಸ್ಯುಐ ಮನೋಜ್, ನೆವೆಲ್ ರವರು ಸೇರಿದಂತೆ ಅಶೋಕ್ ರವರ ಕುಟುಂಬಸ್ಥರು ಹಾಜರಿದ್ದು ಅಶೋಕ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಈ ದಿವಸ ಸೇವಾದಳದ ಅಧ್ಯಕ್ಷರು, ಹಿಂದೆ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂಥ ಎಂ ಕೆ ಅಶೋಕ್ರವರ ಹುಟ್ಟಿದ ದಿನ. ಅವರು ನಮ್ಮ ಕಾಂಗ್ರೆಸ್ನ ನಾಯಕರನ್ನ ಎಲ್ಲ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಮಾಡ್ಕೊಂಡು ಬರ್ತಾರೆ. ಅದೇ ರೀತಿ ಇವತ್ತು ಅವರು ಕೂಡ ಈ ಒಂದು ಸುಯೆಜ್ ಫಾರಂನ ಏನು ಪೌರಕಾರ್ಮಿಕ ಬಂಧುಗಳಿದಾರೋ ಅವ್ರ ಜೊತೆ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ಎಲ್ಲರೂ ಅವ್ರ ಜೊತೆ ಸೇರಿ ಊಟ ಮಾಡಬೇಕು ಅಂತ ಒಂದು ಒಂದು ಎಲ್ಲವನ್ನು ಒಂದು ಅರೇಂಜ್ ಮಾಡಿ ಇವತ್ತು ನಮ್ಮನ್ನ ಮತ್ತೆ ಅವ್ರನ್ನ ಒಟ್ಟಿಗೆ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಕೊತಾ ಇದ್ದಾರೆ. ಯಾವಾಗಲೂ ಕೂಡ ವಿಭಿನ್ನವಾಗಿ ಯೋಚನೆ ಮಾಡುವಂತ ಅಶೋಕ್ರವರು ವಿಭಿನ್ನವಾಗಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಹೆಚ್ಚಿನ ಆರೋಗ್ಯ ಆಯುಸ್ ಕೊಡ್ಲಿ ಅಂತ ನಾವೆಲ್ಲರೂ ಕೂಡ ಅವ್ರಿಗೆ ಶುಭವನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ ಸರ್.
ಅಲ್ಲ, ಬೇರೆಯವರು ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತಾರೆ, ಇದೊಂದು ವಿಶೇಷವಾಗಿ ಅರ್ಥಪೂರ್ಣ ಆಗುತ್ತೆ.
ನಾನು ಅದಕ್ಕೆ ಹೇಳಿದ್ದು ವಿಭಿನ್ನ ಅಂತ ಹೇಳಿ. ಒಬ್ಬೊಬ್ರದ್ದು ಥಿಂಕಿಂಗ್ ಒಂದೊಂದ್ ತರ ಇರುತ್ತೆ. ನಾವು ಕೂಡ ಇಲ್ಲಿ ಮಾಡ್ಕೋತಿದೀವಲ್ಲ ಅಶೋಕ್ ಅಂತಲೇ ರೇಗಿಸ್ಕೊಂಡ್ ಬಂದ್ವಿ. ಇಲ್ಲಿ ಬಂದ್ಮೇಲೆ ಅನ್ನಿಸ್ತು ಅವ್ರವ್ರ ಮನಸ್ಸಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳೋದು ಒಳ್ಳೇದು. ಜೊತೆಗೆ ಅವರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಬೇರೆಯವ್ರಿಗಿಂತ ಭಿನ್ನವಾಗಿ ಮಾಡ್ತಾರೆ ಅಶೋಕ್ ಅವರು. ಅದಕ್ಕೆ ನಾವ್ ಹೇಳ್ತಿರ್ತೀವಿ ಪ್ರಚಾರ ಸಮಿತಿ ಇರೋದ್ರಿಂದ ಬೇರೆ ಬೇರೆ ರೀತಿನೇ ಪ್ರಚಾರವನ್ನು ಕೊಡ್ತೀರಾ ಅಂತ. ಅದೇ ರೀತಿ ಅವತ್ತು ಎಲ್ಲರ ಜೊತೆ ಸೇರಿ ಅವರು ಸ ಪಂಕ್ತಿ ಭೋಜನವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಬಂದು ಊಟವನ್ನು ಮಾಡಿ ಅವ್ರಿಗೆ ಹಾರೈಸಿ ಶುಭವನ್ನು ಕೋರಿ ನಾವು ಹೋಗ್ತಾ ಇದ್ದೀವಿ.
ತ್ಯಾಜ್ಯ ಘಟಕ ಮೈಸೂರಿನ ಎಲ್ಲ ಕಸಗಳ ವಿಲೇವಾರಿಯಾಗಿ ಈ ಸುಯೇಜ್ ಫಾರಲ್ಲಿರತಕ್ಕಂಥ ತ್ಯಾಜ್ಯ ಘಟಕಕ್ಕೆ ಕಸವನ್ನು ಇಲ್ಲಿ ಎಲ್ಲ ಪೌರ ಕಾರ್ಮಿಕರು ಇಲ್ಲಿ ತಂದು ಸುರಿತಾರೆ. ಮತ್ತು ಇಲ್ಲಿ ಸುರಿದಂಥ ಏನು ಕಸಗಳಿದೆ, ಈ ಕಸಗಳನ್ನೆಲ್ಲ ಏನು ಈ ಪೌ ಪೌರ ಕಾರ್ಮಿಕರು ಮತ್ತು ಬಿಹಾರಿಗಳೆಲ್ಲ ನೌಕರರುಗಳಿದ್ದಾರೆ, ಇವರು ಆ ಕಸಗಳನ್ನು ಬೇರ್ಪಡಿಸಿ ಇದನ್ನು ಗೊಬ್ಬರವನ್ನಾಗಿರಿಸ್ತಾರೆ. ಈ ಗೊಬ್ಬರ ಈ ಗೊಬ್ಬರ ಆಗಿ ಮತ್ತು ಇದೆಲ್ಲ ಕಡೆನೂ ಕೃಷಿಗೆ ಅನುಕೂಲ ಆಗ್ತದೆ. ಮತ್ತು ಇದು ಕಸಗಳು ಯಾವಾಗ ಬೇರ್ಪಡ ಬೇರ್ಪಡಿಸ್ತಾರೆ ಅದು ನಾವು ಕಣ್ಣಿಂದ ನೋಡೋಕ್ಕಾಗೋದಿಲ್ಲ, ಅಷ್ಟು ಶ್ರಮ ಪಡ್ತಾರೆ. ಶ್ರಮ ಪಟ್ಟಿರ್ತಕ್ಕಂಥವ್ರು ಇವ್ರನ್ನ ಸಮಾಜದಲ್ಲಿ ಯಾರು ಗುರುತಿಸ್ತಾ ಇಲ್ಲ. ನಾನು ಎಂ ಕೆ ಅಶೋಕ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಸೇವಾದಳ ಅಧ್ಯಕ್ಷ ಹಾಗೂ ಜನನಿ ಸೇವಾ ಟ್ರಸ್ಟಿನ ಅಧ್ಯಕ್ಷ, ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕನಾಗಿ ಪ್ರತಿ ಬಾರಿ ನನ್ನ ಹುಟ್ಟುದ ಹಬ್ಬವಾಗಿ ವೃದ್ಧಾಶ್ರಮ, ಅನಾಥಾಶ್ರಮ, ಬುದ್ಧಿಮಾಂದ್ಯ ಮಕ್ಕಳು ಮತ್ತು ವಿಶೇಷ ಮಕ್ಕಳಿಗೆ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಾ ಇದ್ದೀನಿ. ಈ ಬಾರಿ ವಿಶೇಷವಾಗಿ ದೇಶದಲ್ಲೇ mysuru ಸ್ವಚ್ಛತಾ ನಗರ ಅಂತ ಹೆಸರು ತಕ್ಕಳತಕ್ಕಂಥ ಈ mysuru ನಗರದ ಈ ಕಾರ್ಮಿಕರು ಏನು ಸುಂದರ ನಗರ ಅಂತ ನಾವು ಹೇಳ್ತೀವಿ, ಆ ಸುಂದರ ನಗರಕ್ಕೆ ಮೂಲ ಕಾರಣಕರ್ತರು ಈ ಕಾರ್ಯಕರ್ತರು,
ಮಾತಾಡಿ
ಈ ಈ ಈ ಕಾರ್ಮಿಕರು. ಈ ಕಾರ್ಮಿಕರಿಂದ ನಮಗೆ ಮೈಸೂರಿನ ಸ್ವಚ್ಛ ನಗರ ಅಂತ ಬಂದಿದೆ. ಮತ್ತು ಇವ್ರನ್ನ ಗುರುತಿಸಿ ಈ ದಿನ ಈಗ ಹಬ್ಬದ ನಾಡು ಮತ್ತು ದಸರಾ ಎಲ್ಲ ಇರೋದ್ರಿಂದ ಇವ್ರಿಗೆ ಹೋಳಿಗೆ ಊಟವನ್ನು ಹಾಕಿಸ್ಬೇಕು ಅಂತ ನಾನು ನಿರ್ಣಯ ತಗೊಂಡು ನನ್ನ ಕುಟುಂಬಸ್ಥರು ಹಾಗೂ ನನ್ನ ಸ್ನೇಹಿತರುಗಳೆಲ್ಲ ಸೇರಿ ಇವ್ ಇವ್ರಿಗೆ ಊಟವನ್ನು ಮಾಡಿಸಿದ್ದೀನಿ. ಮತ್ತು ನನ್ನ ಸ್ನೇಹಿತರುಗಳೆಲ್ಲ, ನಮ್ಮ ಮುಖಂಡರುಗಳೆಲ್ಲ ಇದಕ್ಕೆ ಸಹಕರಿಸ್ತಾ ಇದ್ದಾರೆ. ನನಗೆ ತುಂಬ ಈ ಊಟ ಹಬ್ಬ ಆಚರಿಸ್ಕೊಳ್ಳೋಕ್ಕೆ ಇವ್ರ ಜೊತೆಗೆ ನನಗೆ ತುಂಬ ಖುಷಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಎಷ್ಟು ಯಾರ್ಯಾರು ಬಂದ್ರು
ಎಷ್ಟು ಇಲ್ಲಿ ಮೈಸೂರಿನ ಪತ್ರಕರ್ತರ ಅಧ್ಯಕ್ಷರಾದ ದೀಪಕ್ ಅವರು ಬಂದು ಈ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಮಾಜಿ ಮೇಯರ್ಗಳಾದ ಮೋದಾಮಣಿಯವರು, ಪುಷ್ಪಲತಾ ಚಿಕ್ಕಣ್ಣವರು ಚಿಕ್ಕಣ್ಣವರು ಮತ್ತು ಹಲವಾರು ನಮ್ಮ ಕಾಂಗ್ರೆಸ್ಸಿನ ಒ ಬಿ ಸಿ ಅಧ್ಯಕ್ಷರಾದ ನಾಗೇಶ್ರವರು ಮತ್ತು ಕೋಆಪರೇಟಿವ್ ಬ್ಯಾಂಕಿನ ಮಾಜಿ ನಿರ್ದೇಶಕರು, ಕೋಆಪರೇಟಿವ್ ಆಕ್ಟಿನ ಉಪಾಧ್ಯಕ್ಷರಾದ ನಾಗರತ್ನವರು ಹಲವಾರು ಮಂದಿ ಬಂದಿದ್ದಾರೆ.
ಹಾಗೆ
ಮತ್ತು ಅರಮನೆಯ ಆರ್ಟಿಸ್ಟು ಪವಿತ್ರ ಅವರಿದ್ದಾರೆ, ಆ ಆರ್ಟಿಸ್ಟ್ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ.
ಸರ್, ಸಾಕಷ್ಟು ಜನ ಹುಟ್ಟುಹಬ್ಬನ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳ್ಳೋದುಂಟು. ನೀವು ಈ ರೀತಿ ಆಚರಿಸ್ಕೊಳ್ಳೋಕೆ ಏನು?
ನನಗೆ ಮೊದಲಿಂದನೂ ನನಗೆ ಒಂದು ಪ್ರೇರಣೆ, ಸಮಾಜದಲ್ಲಿ ಏನಾರ ಒಂದು ಸೇವೆ ಮಾಡಬೇಕು ಅಂತ. ಹಾಗಾಗಿ ನಾನು ಪ್ರತಿ ವರ್ಷವೂ ಯಾವ್ದಾರು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳದಲ್ಲೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೀವು ನೋಡಿರ್ಬೋದು, ನೀವು ಬಂದಿದ್ದೀರ ಕಾರ್ಯಕ್ರಮಗಳನ್ನ ನಾನು ಮಾಡಿರೋದಕ್ಕೆ. ನಾನು ಈ ಕಾರ್ಯಕ್ರಮಗಳ ಪ್ರಚಾರಕ್ಕೋಸ್ಕರ ಮಾಡ್ತಾ ಇಲ್ಲ, ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಪ್ರೇರಣೆ ಆಗಿ ಇಂಥ ಕಾರ್ಯಕ್ರಮಗಳು ಅವರು ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ.
ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಚಾರ ಸಮಿತಿಯಲ್ಲಿ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ಆಚರಣೆ ಮಾಡ್ತೀರಾ ಅಂತ, ಅದೇ ರೀತಿ ನಿಮ್ಮ ಹುಟ್ಟುಹಬ್ಬನು ಈ ತರ ವಿಭಿನ್ನ
ಈ ಥರ ಸೇವಾದಳದಲ್ಲಿ ಅಧ್ಯಕ್ಷನಾಗಿದ್ದೀನಿ. ನಾ ಪ್ರತಿ ಬಾರಿಯೂ ಅಷ್ಟೇ, ನನ್ನ ಕುಟುಂಬದವರಾಗಲಿ, ನನ್ನ ಸ್ನೇಹಿತರ ಸ್ನೇಹಿತರ ಹುಟ್ಟುಹಬ್ಬ ಆಗಲಿ, ಮತ್ತು ನಮ್ಮ ಜನನಿ ಸೇವಾ ಟ್ರಸ್ಟಿನ ಪದಾಧಿಕಾರಿಗಳ ಹುಟ್ಟುಹಬ್ಬನಾಗಲಿ, ನಾವು ವಿಭಿನ್ನವಾಗಿ ಮತ್ತೆ ಸಮಾಜ ಕಟ್ಟೆ ಕಡೆಯ ಯಾರು ಇರ್ತಾರೆ ವ್ಯಕ್ತಿಗಳು, ಅವ್ರಿಗೆ ಏನಾರ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಬರತಕ್ಕಂಥ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಾ ಇದ್ದೀನಿ.
ವಿಭಿನ್ನ
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.